Pratidina Devara Vakya.
ಮತ್ತಾಯನು ಬರೆದಂಥ ಸುವಾರ್ತೆ ಇಪ್ಪತ್ತೇಳನೇ ಅಧ್ಯಾಯ ಅರವತ್ತೈದು ಹಾಗೂ ಅರವತ್ತಾರನೆಯ ವಾಕ್ಯಗಳು. ಪಿಲಾತನು ಅವರಿಗೆ, ಕಾವಲುಗಾರರನ್ನು ತಕ್ಕೊಳ್ಳಿ, ಹೋಗಿ ನಿಮಗೆ ತಿಳಿದ ಹಾಗೆ ಭದ್ರ ಮಾಡಿ ಕಾಯಿರಿ ಎಂದು ಹೇಳಲಾಗಿ ಅವರು ಹೊರಟು ಕಾವಲುಗಾರರೊಂದಿಗೆ ಆ ಕಲ್ಲಿಗೆ ಮುದ್ರೆ ಹಾಕಿ ಸಮಾಧಿಯನ್ನು ಭದ್ರ ಮಾಡಿದರು. ಈ ವಾಕ್ಯದಲ್ಲಿ ಯೇಸು ಕ್ರಿಸ್ತನ ಮರಣದ ನಂತರ ನಡೆದಂಥ ಘಟನೆಗಳನ್ನು ವಿವರಿಸಲಾಗಿದೆ. ನೋಡುವಂತ ಸಮಯದಲ್ಲಿ ಯೇಸು ಕ್ರಿಸ್ತನನ್ನು ಶಿಲುಬೆಗೆ ಹಾಕಿ ಕೊಂದ ನಂತರ ಆತನನ್ನು ಒಂದು ಗವಿಯಲ್ಲಿ ಸಮಾಧಿ ಮಾಡಲಾಯಿತು. ಅದರ ನಂತರವೂ ಕೂಡ ಮಹಾಯಾಜಕರು, ಫರಿಸಾಯರು ಆತನ ಕುರಿತಾಗಿ ಚಿಂತಿಸುವುದನ್ನು ಬಿಡದೆ ಅವರೆಲ್ಲರೂ ಒಟ್ಟಿಗೆ ಸೇರಿ ಪಿಲಾತನ ಬಳಿಗೆ ಬಂದು ಯೇಸು ಜೀವದಿಂದ ಇರುವಾಗ ಮೂರನೆಯ ದಿವಸದಲ್ಲಿ ಮೃತ್ಯುಂಜಯನಾಗಿ ಏಳುತ್ತೇನೆಂಬುದಾಗಿ ಹೇಳಿರುವುದು ನಮ್ಮ ನೆನಪಿಗೆ ಬಂದಿತು. ಆದ್ದರಿಂದ ಆ ರೀತಿಯ ಯಾವುದೇ ಮೋಸಗಳು ನಡೆಯದೇ ಇರುವಂತೆ ಆತನ ಶಿಷ್ಯರು ಬಂದು ಆತನ ಶವವನ್ನು ಕದ್ದುಕೊಂಡು ಹೋಗಿ ಯೇಸು ಜೀವದಿಂದ ಎದ್ದಿದ್ದಾನೆಂಬುದಾಗಿ ಅಪಪ್ರಚಾರ ಮಾಡದೇ ಇರುವಂತೆ ನಮಗೆ ನೀವು ಅಪ್ಪಣೆಯನ್ನು ಕೊಡಬೇಕು, ಕೆಲವು ಸೈನಿಕರನ್ನ ಭದ್ರತೆಗಾಗಿ ಕೊಡಬೇಕು. ಅವರು ಮುಂದಿನ ಮೂರು ದಿನಗಳು ಆ ಸಮಾಧಿಯನ್ನು ಬಹಳ ಭದ್ರವಾಗಿ ಜಾಗರೂಕತೆಯಿಂದ ಕಾಯಬೇಕು ಎಂಬುದಾಗಿ ಅಪ್ಪಣೆಯನ್ನ ಕೇಳುವಾಗ ಪಿಲಾತನು ಅವರಿಗೆ, ಕಾವಲುಗಾರರನ್ನು ತಕ್ಕೊಳ್ಳಿ, ಹೋಗಿ ನಿಮಗೆ ತಿಳಿದ ಹಾಗೆ ಭದ್ರ ಮಾಡಿ ಕಾಯಿರಿ ಎಂಬುದಾಗಿ ಹೇಳುವಾಗ ಅವರು ಹೊರಟು ಹೋಗಿ ಕಾವಲುಗಾರರೊಂದಿಗೆ ಆ ಕಲ್ಲಿಗೆ ಮುದ್ರೆ ಹಾಕಿ ಸಮಾಧಿಯನ್ನು ಭದ್ರಪಡಿಸುತ್ತಾ ಇದ್ದಾರೆ. ಅಂದ್ರೆ ನೋಡುವಾಗ ಯೇಸುಕ್ರಿಸ್ತನ ಮರಣದೊಟ್ಟಿಗೆ ಎಲ್ಲವೂ ಕೂಡ ಮುಗಿದು ಹೋಗಿಲ್ಲ, ಇನ್ನೂ ಏನಾದರೂ ಸಂಭವಿಸಲಿದೆ ಎಂಬುದಾಗಿ ಭಯಪಟ್ಟು ಮಾನಸಿಕವಾದಂಥ ಆಲೋಚನೆಗಳನ್ನು ಅವರು ಮಾಡಿದ್ದರಿಂದ ಮಾನಸಿಕವಾದಂಥ ಪ್ರಯತ್ನಗಳಲ್ಲಿಯೇ ಈಗ ಕಾರ್ಯಗಳನ್ನು ಕೂಡ ಮಾಡುತ್ತಾ ಇದ್ದಾರೆ. ಆದರೆ ಯೇಸುಕ್ರಿಸ್ತನ ಮರಣ, ಪುನರುತ್ಥಾನ ಇದೆರಡೂ ಕೂಡ ದೈವಿಕವಾದಂಥ ಚಿತ್ತವಾಗಿತ್ತು, ದೇವರ ಕಾರ್ಯಗಳಾಗಿತ್ತು. ಆದ್ದರಿಂದ ಮನುಷ್ಯರ ಯಾವುದೇ ಕಾರ್ಯಗಳು ಕೂಡ ಆತನ ಪುನರುತ್ಥಾನವನ್ನ ತಡೆಯುವುದಕ್ಕೆ ಸಾಧ್ಯವಾಗಲಿಲ್ಲ. ಅಷ್ಟು ಭದ್ರತೆಯ ಮಧ್ಯದಲ್ಲಿ ಕೂಡ ಕಲ್ಲಿನ ಮೇಲೆ ಮುದ್ರೆ ಹಾಕಲ್ಪಟ್ಟದ್ದಾಗಿದ್ದರೂ ಕೂಡ ತಕ್ಕ ಸಮಯದಲ್ಲಿ ಯೇಸು ಹೇಳಿದ ಹಾಗೆ ಜೀವದಿಂದ ಎದ್ದನ್ನು ಆ ಕಲ್ಲು ಉರುಳಿಸಲ್ಪಟ್ಟಿತು. ಯೇಸು ಮರಣವನ್ನು ಜಯಿಸಿದವನಾಗಿ ಮನುಷ್ಯ ಕುಲಕ್ಕೆ ರಕ್ಷಣೆಯನ್ನು ಉಂಟು ಮಾಡುವ ಹಾಗೆ ಎದ್ದು ಬಂದನು. ಈ ದಿವಸಗಳಲ್ಲಿ ನಿಮ್ಮ ಜೀವಿತಗಳಲ್ಲಿ ಕೂಡ ಲೋಕದಲ್ಲಿ ಏನೇ ಕಾರ್ಯಗಳು ನಡೆಯಲಿ, ಮನುಷ್ಯರು ಯಾವ ರೀತಿಯಾಗಿ ಬೇಕಾದರೆ ಯೋಚನೆ ಮಾಡಲಿ, ಆದರೆ ಕರ್ತನು ಏನನ್ನು ಯೋಚಿಸಿದ್ದಾನೋ, ಕರ್ತನು ಯಾವ ರೀತಿಯಾಗಿ ಯೋಜನೆಗಳನ್ನು ಇಟ್ಟಿದ್ದಾನೋ ಅದೇ ನಿಮ್ಮ ಜೀವಿತದಲ್ಲಿ ನೆರವೇರುವಂಥದ್ದು. ಅದನ್ನ ತಡೆಯುವುದಕ್ಕೆ ಮನುಷ್ಯರು ಎಷ್ಟೇ ಕುತಂತ್ರಗಳನ್ನ ಮಾಡಿದರೂ, ಎಷ್ಟೇ ತಡೆಗಳನ್ನ ಎಬ್ಬಿಸಿದರೂ, ತಮ್ಮ ಅಧಿಕಾರವನ್ನ, ತಮ್ಮ ಬಲವನ್ನ, ತಮ್ಮ ಹಣದ ಕಾರ್ಯಗಳನ್ನ ಎಷ್ಟೇ ಉಪಯೋಗಿಸಿದರೂ ಕೂಡ ನಿಮ್ಮ ಜೀವಿತದಲ್ಲಿ ಕರ್ತ ಕರ್ತನಿಟ್ಟಿರುವಂಥ ಆಶೀರ್ವಾದವನ್ನು, ಕರ್ತನಿಟ್ಟಿರುವಂಥ ಮೇಲುಗಳನ್ನು, ಕರ್ತನಿಟ್ಟಿರುವಂಥ ಉದ್ದೇಶಗಳನ್ನು ತಡೆ ಮಾಡುವುದಕ್ಕೆ ಸಾಧ್ಯವೇ ಇಲ್ಲ. ಆದ್ದರಿಂದ ಮನುಷ್ಯರು ಮಾಡುವಂಥ ಕಾರ್ಯಗಳನ್ನು ನೋಡಿ ಭಯಪಡಬೇಡಿ. ಅವು ದೊಡ್ಡದಾಗಿ ಕಂಡರೂ ಕೂಡ ಕ್ಷಣ ಮಾತ್ರದಲ್ಲಿ ಮುರಿದು ಹೋಗುವಂಥದ್ದು. ಕರ್ತನ ಉದ್ದೇಶವಾದರೂ ಯುಗ ಯುಗಾಂತರಗಳಲ್ಲಿಯೂ ನೆಲೆಗೊಳ್ಳುವಂಥದ್ದಾಗಿದೆ. ಆ ಉದ್ದೇಶದಲ್ಲಿ ನೀವಿರುವುದರಿಂದ ಖಂಡಿತವಾಗಿ ನಿಮ್ಮ ಜೀವಿತವೂ ಕೂಡ ಆ ರೀತಿಯಾಗಿ ದೃಢವಾಗಿ ನೆಲೆಗೊಳ್ಳಲಿದೆ. ಕರ್ತನ ಮಹಿಮೆಗಳಾಗಿ ಆತನ ಮರಣಕ್ಕೂ ಆತನ ಪುನರುತ್ಥಾನಕ್ಕೂ ನೀವು ದೊಡ್ಡ ಸಾಕ್ಷಿಗಳಾಗಿ ಪ್ರಕಾಶಿಸಲಿದ್ದೀರಾ. ಕರ್ತನ ಪ್ರತಿಯೊಂದು ಕಾರ್ಯಗಳು, ಕರ್ತನು ಆಗ್ರಹಿಸಿದಂಥ ಪ್ರತಿಯೊಂದು ವಿಷಯಗಳು ನಿಮ್ಮ ಮೂಲಕವಾಗಿ ನೆರವೇರಲಿದೆ. ಅದಕ್ಕಾಗಿ ಸಮರ್ಪಿಸಿ ಧೈರ್ಯದಿಂದ, ವಿಧೇಯತೆಯಿಂದ, ದೃಢತೆಯಿಂದ ನಂಬಿಗಸ್ತ ವಿಶ್ವಾಸ ಜೀವಿತಗಳನ್ನು ಮುನ್ನಡೆಸೋಣ. ದೇವರ ಕರಗಳಲ್ಲಿ ಸಮರ್ಪಿಸಿ ಪ್ರಾರ್ಥಿಸೋಣ. ಯೇಸುವೆ ಸ್ತೋತ್ರ ರಾಜ, ಕೊಟ್ಟಂತ ದಿವಸಕ್ಕೋಸ್ಕರ ಸ್ತೋತ್ರ ಕರ್ತನೆ. ಈ ದಿವಸ ನಿನ್ನ ಕರಗಳಲ್ಲಿ ಸಮರ್ಪಿಸ್ತಾನೆ. ಪ್ರತಿಯೊಂದು ಜೀವಿತಗಳನ್ನು ನೀನು ಆಳ್ವಿಕೆ ಮಾಡು, ಬಲಪಡಿಸು ಕರ್ತನೆ. ಹೌದಪ್ಪ, ಆ ದಿವಸಗಳಲ್ಲಿ ಯೇಸು ಕ್ರಿಸ್ತನ ಮರಣದ ನಂತರ ಆತನು ಹೇಳಿದ ಹಾಗೆ ಪುನರುತ್ಥಾನನಾಗಿ ಎದ್ದು ಬಿಡುತ್ತಾನೇನೋ ಎಂಬುದಾಗಿ ಅನೇಕ ಮಾನಸಿಕವಾದಂಥ ಯೋಚನೆಗಳನ್ನು ಮಾಡಿ ಮಹಾಯಾಜಕರು, ಪರಿಸಾಯರಪ್ಪ ಅನೇಕ ಕಾರ್ಯಗಳನ್ನು ಮಾಡಿ ಸೈನಿಕರನ್ನ ಕಾವಲಿಗೆ ಇಟ್ಟು ಮುದ್ರೆ ಎಲ್ಲ ಹಾಕಿ ಅನೇಕ ಪ್ರಯತ್ನಗಳನ್ನು ಪಟ್ಟರೂ ಕೂಡಪ್ಪ ನಿನ್ನ ಪುನರುತ್ಥಾನವನ್ನು ತಡೆಯುವುದಕ್ಕೆ ಅವರಿಗೆ ಸ್ವಲ್ಪವೂ ಕೂಡ ಸಾಧ್ಯವಾಗಲಿಲ್ಲ. ದೈವಿಕ ಉದ್ದೇಶವನ್ನು ತಡೆ ಮಾಡುವುದಕ್ಕೆ, ಅದನ್ನು ಕೆಡಿಸುವುದಕ್ಕೆ ಯಾವ ಮನುಷ್ಯನಿಂದಲೂ ಸಾಧ್ಯವಿಲ್ಲ ಎಂಬುದನ್ನು ನಿನ್ನ ಪುನರುತ್ಥಾನದ ಮೂಲಕವಾಗಿ ಸ್ಪಷ್ಟವಾಗಿ ಪ್ರಕಟಿಸಿದ ಹಾಗೆ ಈ ದಿವಸಗಳಲ್ಲಿ ಅಪ್ಪ ನನ್ನ ಕೇಳ್ತಾ ಇರುವಂತಹ ಪ್ರತಿಯೊಬ್ಬೊಬ್ಬರ ಜೀವಿತಗಳಲ್ಲೂ ನೀನಿಟ್ಟಿರುವಂತಹ ಉದ್ದೇಶಗಳು, ನೀನು ಆಗ್ರಹಿಸಿದಂಥ ವಿಷಯಗಳು ಹಾಗೆ ನೆರವೇರುವುದಕ್ಕಾಗಿ ಸ್ತೋತ್ರ. ಮನುಷ್ಯರ ಯಾವ ಕುತಂತ್ರಗಳು, ಮನುಷ್ಯರ ಯಾವ ತಡೆಗಳನ್ನುಂಟು ಮಾಡುವ ಕಾರ್ಯಗಳು ಅದನ್ನು ನಿಲ್ಲಿಸುವುದಕ್ಕಾಗದು. ನೀನ್ ಕರಗಳನ್ನು ಚಾಚಿ ಅದ್ಭುತಗಳನ್ನು ಮಾಡುತ್ತೀಯ, ಮಹಿಮೆಯಾಗಿ ನಡೆಸುತ್ತೀಯ. ಅದಕ್ಕಾಗಿ ನಿನಗೆ ಪೂರ್ಣವಾದಂಥ ಘನತೆ ಸಲ್ಲಲಿ. ಪ್ರತಿಯೊಬ್ಬೊಬ್ಬರ ಜೀವಿತಗಳು ಆ ರೀತಿಯಾಗಿ ಅಪ್ಪ ಆಶೀರ್ವದಿಸಲ್ಪಟ್ಟು ಘನತೆಯಲ್ಲಿ ಮುಂದುವರಿಯಲಿ ಕರ್ತನೆ. ತಡೆಗಳು ಮುರಿದು ಹೋಗಲಿ ಯೇಸುವಿನ ನಾಮದಲ್ಲಿ. ಜಯದ ಮೇಲೆ ಜಯ ಉಂಟಾಗಲಿ. ಸಂಪೂರ್ಣತೆಯಲ್ಲಿ ಅಪ್ಪ ನೆಲೆಗೊಳಿಸು, ಆಶೀರ್ವದಿಸು. ನೀನು ಅರ್ಥಾಗಿ ಮಾಡುವಂತ ನಿನ್ನ ಪ್ರೀತಿಗೋಸ್ಕರ, ಕೃಪೆಗೋಸ್ಕರ ಅಪ್ಪ ನಿನಗೆ ಸ್ತೋತ್ರಗಳು. ಪ್ರತಿಯೊಂದು ಜೀವಿತಗಳನ್ನು ಅಪ್ಪ ನಿನ್ನ ಕರಗಳಲ್ಲಿ ಸಮರ್ಪಿಸ್ತಾ ಇದ್ದಾನೆ. ಆಶೀರ್ವದಿಸು, ಮಾನಿಸು, ಘನಪಡಿಸು. ಎಲ್ಲ ನಿನ್ನ ಕರಗಳಲ್ಲಿ ಸಮರ್ಪಿಸಿ ಎಲ್ಲ ಸ್ತುತಿಗನ ಮಾನ್ಮನಿಲೊಬ್ಬನಿಗೆ ಸಲ್ಲಿಸಿ ಯೇಸುವಿನ ನಾಮದಲ್ಲಿ ಬೇಡುತ್ತೆ ನಮ್ಮ ತಂದೆಯೇ, ಆಮೇನ್, ಆಮೇನ್.